Hello, welcome to my YouTube channel, guys. Today I am going to make a new video.
ನಮಸ್ಕಾರ ಕನ್ನಡ ಜನತೆಗೆ. ಸಡನ್ ಸಡನ್ ಪ್ಲ್ಯಾನು. ಸಮಯ 3 ಗಂಟೆ. ನಾವು ಹೊರಟಿದ್ದೀವಿ dandeli. ಹತ್ತತ್ರ 400 ಕಿಲೋಮೀಟ್ರ್. ಎಸ್, ಬೇಬಿನ ಸ್ವಲ್ಪ ವಾರ್ ಮಾಡೋಣ. ಚಲೋ. ಹಾಂ, ನಿಮಗೆ ಮತ್ತೆ ದಾವಣಗೆರೆ ಹೋಗ್ಬಿಟ್ಟು ಸಿಗ್ತೇನೆ.
ನೈಟೆಲ್ಲ ಹೊಡ್ಕೊಂಬಂದು ಇನ್ನೇನು ಹತ್ತತ್ರ ದಾವಣಗೆರೆ ಹತ್ರ ಇದ್ದೀವಿ.
Friends, good morning, good morning all. ಬೆಳಗಿನ ಶುಭೋದಯಗಳು ಎಲ್ಲರಿಗೂ. ನಾವೀಗ ದಾವಣಗೆರೆ ರೀಚ್ ಆಗ್ತಿದ್ದೀವಿ, ಹತ್ರದಲ್ಲಿದ್ದೀವಿ. ಇನ್ನೇನು ಆನ್ the way, ಒಂದು 50 ಕಿಲೋಮೀಟ್ರ್ ಇದೆ.
ಒಂದು ಒಳ್ಳೆ ವ್ಯೂಸ್ ತೋರಿಸ್ತೀನಿ ಬನ್ನಿ ನಿಮಗೆ.
ಎಸ್, ಇದೇ ನೋಡ್ರಪ್ಪ ನಮ್ಮ ಗ್ಯಾಂಗು.
ಇದೆ ಹುಲಿ,
ಇಲ್ಲಿ ಹುಲಿ,
ಹೆಬ್ಬುಲಿ ಹೆಬ್ಬುಲಿ ನಾನು.
ಹುಲಿ.
ಇವನು ನಮ್ಮ ವಿಕಾಸ ಭಟ್ರು,
ಅಲಿಯಸ್ ಚೋಟು.
ಇವರು ನಮ್ಮ ವಿಜಯ್ ದೇವರಕೊಂಡ,
ರಾಕಿಂಗ್ ಸ್ಟಾರ್ ಯಶ್.
ಇವರು ನಮ್ಮ ಸುದೀಪ್.
ನಾನು ಅಲ್ಲಿ ಮರ್ಯಾದೆ ತೆಗಿತಾರ ಸುದೀಪ್.
ಏ ನಿಜ ಗುರು.
ತಿಂಡಿ ಮಾಡ್ಕೊಳೋಣ. ಅಲ್ಲಿಂದ ಇತ್ತ ಹೋಟ್ಲು?
ಹಿಂದೆ ಇತ್ತು, ಮುಂದೆ ಎಲ್ಲಾರು ಐತೆ ನೋಡ.
ಮುಂದೆ ನೋಡ್ಕೊಳ್ಳೋಣ ಬಾ.
ದೋಸೆ ಹುಳಿ.
ಏನಾರು ಅವನು 500 ರೂಪಾಯಿ ಕೊಡೋದು ಬೇಜಾರಲ್ಲ. ಈ ಊಟಕ್ಕೆ 500 ಅನ್ಕೊಂಡೆ ನಾನು.
ಇಂಥ ದೋಸೆ ಕೊಟ್ಟಲ್ಲ.
ಏನು ಮಾಡೋಕ್ಕಾಗಲ್ಲ, ಎಕ್ಸ್ಪೆಕ್ಟೇಷನ್ ಇಲ್ಲಿ ರೋಡ್ ಸೈಡ್ ತಿನ್ನಲೇಬಾರ್ದು ಗುರು, ಯಾವಾಗಲೂ ಹೇಳ್ತೀನಿ. ಅಮ್ಮನ ಬೇಕಾದ್ರೆ ಊರೊಳಗೆ ಹೋಗಿ ತಿನ್ಕೊಂಬರ್ಬೇಕು.
ಊರೊಳಗೆ ಹೋಗಿ ತಿನ್ಕೊಂಬ.
ಹಾಂ, ಯಾವುದೋ ಬೇಬ್ ನಿದ್ದೆ ಗನ್ನಾಗೈತದ ಇನ್ನು ಅಲ್ಲ. ಹಾಂ ಹಾಂ, ಅರ್ರೆ
ಹ್ಞೂ, ಸಿದ್ದು ನೋಡ್ತಾವೆ.
ಲೇ ಎಂತ ಅವನು
ಹ್ಞೂ,
ನೀನು ಈ ಕಡೆ ತಿರುಗಿದ್ದೀನಿ.
ಅವನು ನೋಡ್ತಾವಳೆ, ಸಿದ್ದನ್ ನೋಡ್ತಾವಳೆ, ಸಿದ್ದನ ಮೇಲೆ ಹಾಕ್ತಾನೆ ನೋಡು ಪಾಪ.
ನೀನು ನೋಡ್ತಿರೋದು ಹಂಗಿದ್ರೆ ಯಾರು ಇವರು ಲೋಗೋ ವಿಡಿಯೋ ಎಲ್ಲ ಮಾಡ್ತಾವನೆ ಅಂತ.
ಹಾಂ, ಆಮೇಲೆ ನನ್ನ ಮೇಲೆ ಹಾಕ್ದ ನೋಡು. ನೀ ಬಾಣ ತಿರ್ಗ್ಸಕ್ ಹೋಗ್ಬೇಡ. ಯಾವನು ಏನು ಹಾಕಿದ್ರೇನು, ಯಾವನೋ ಸೈಡಲ್ಲಿ ಸುದೀಪ್ ಥರ ಒಂದು ತಡಿಯೋ ನಮ್ಮನ್ನಂತ.
ನಾನು ಹೆಲ್ಮೆಟ್ ಹಾಕ್ಬಿಟ್ಟೆ,
ಹ್ಞೂ, ಹಾಕಿರ್ಲಿಲ್ಲ ಗುರು ಇನ್ನೂ, ತಿಗ ಮುಚ್ಚು.
ಹಾಕ್ಬಿಟ್ಟೆ ಅವಳು ನೋಡ್ತಾ.
ಹಾಂ ಬಾಯ್ಸ್, ಮುಂದೆ ಎಲ್ಲಾದರೂ ಟ್ರೀ ಬೇಕ್ರಿಗೆ ಹಾಕಿ, ಮುಂದೆ ಎಲ್ಲಾದರೂ ಟ್ರೀ ಬ್ರೇಕ್.
ಕಾಫಿಲೇ ಇಲ್ಲ, ಕಾಫಿ ಪೌಡ್ರ್ ಆದ್ರೂ ಉಂಟಾ?
ಕಾಫಿ ಇಲ್ಲ. ಏನ್ ಮಾಡುವ?
ಏ ಇಲ್ಲ, ಟೀ ಕುಡಿಯೋಣ ಮಾಡಲ್ಲ ಅದಕ್ಕೆ. ಟೀನೇ ಹೇಳ್ರಿ, ಇನ್ನೇನು ಟೀನೇ ಕುಡಿಯ ಯಾರು?
ಎಲ್ಲ ಏನ್ ಗುರು, ಎಲ್ಲ ಡ್ರಿಂಕ್ಸ್ ಎಲ್ಲ ಬಿಟ್ಬಿಡೋನು. ಡ್ರಿಂಕ್ ಐಟಮ್ ಏನು ಕುಡಿಯಲ್ಲ.
ಇಲ್ಲ, ನೀರು ಒಂದ್ ಬಿಟ್ಟು ಏನು ಕುಡಿಯಲ್ಲ ಅವನು.
ನೀರು.
ಅಲ್ಲ, ಅವನು ಡ್ರಿಂಕ್ ಬಿಟ್ಟು ಇನ್ನೇನು ಕುಡಿಯಲ್ಲ ಅಂತ. ಬರೀ ನನ್ನ ಗಾಡಿ ಎಷ್ಟು ಕೊಟ್ಟಿರ್ಬೇಕು ಮೈಲೇಜು? 57. 50 ಕೊಟ್ಟೈತೆ ಬೋಳಿ. 50 ಕೊಟ್ಟೈತೆ. ನೋಡಿ, 8 ಲೀಟರ್ ಹಾಕ್ಸಿದೆ, ಫುಲ್ ಮಾಡಿಸಿದ್ದೆ. ಇಲ್ಲಿಗೆ 8 ಲೀಟರ್ ತಗೊಳ್ತೆ. ಆಮೇಲೆ ತಗೊಂಡು ಹೋಗ್ತೆ. 8 divided by 400 ಎಷ್ಟಾಯ್ತು?
400 ಬೈ 50.
ಹಾಂ, ಎಸ್, ಅದೇ.
ಅದೇ ಹಿಂಗ್ ಬಂದ್ಬಿಟ್ಟು ಮುಂದೆ ಹಿಂಗೆ ಬಂದಿರೋ.
ಹಾಂ, ಅದೇ ಅದೇ.
ಆಯಿಲ್ ಆದ್ರೂ ವೇಸ್ಟ್ ಆಗಲ್ಲ, ಅದ್ರ ಬಡ್ಡಿ ಆದ್ರೂ ವೇಸ್ಟ್ ಆಗಲ್ಲ.
ಎಷ್ಟು ಬೇಕು? 300 ರೂಪಾಯಿ ನಾನು ಕೊಡ್ತೀನಿ. ಅಂಗಡಿಲಿ ತೊಗೊಂಡ್ರೆ ಕಾಸು ಗೋಲಿ ಮಗಂದು ಆನ್ಲೈನ್ ಕಾಸು. ಬ್ಲೇಡ್ ಅದು ಜಸ್ಟ್ ಬ್ರ್ಯಾಂಡ್ ಅದು.
ಅದನ್ನ ಹೇಳ್ದವನೆ ಮತ್ತೆ ಈಗ.
ಎಸ್, ಇವಾಗ ತಾನೇ ಒಂದು ಟೀ ಬ್ರೇಕ್ ಆಯಿತು, ಗಾಡಿ ಲೀವ್ ಆಯಿತು. 88 ಕಿಲೋಮೀಟ್ರು ಅಲ್ಲೋಗಿ ನಿಲ್ಸ್ಕೊಂಡಿರ್ತೀವಿ, ಬನ್ನಿ. ಹಿಂದೆ ಮುಂದೆ ಇರ್ತೀವಿ ಬಾ, ಏನು ಅಷ್ಟೊಂದು ಸ್ಪೀಡ್ ಹೋಗಲ್ಲ, ಹೊಡಿಬೋದು. ಹಾಂ, shall we go? Yes.
ಬಾಸ್ ನೋಡಿ ಹೆಂಗೆ ಹಾಕೊಂಡವನೆ, ತಿಗ ಹುಷಾಬಾರ್ದು ಅಂತ.
ಏನ್ ಹಾಕೊಂಬತ್ತಿದ್ದು ಒಂದು ಏನ್ ಮಾಡ್ಕೊಂಡಿದ್ದ ಅವ್ನು.
ಜಯಣ್ಣ.
ಅದು ಚೆನ್ನಾಗಿದೆ ಹೇಳ್ಬೇಕು.
ಏ ಎಮ್ಮೆ ಮಸ್ತ್ ಮೇಷನಪ್ಪ ಅಜ್ಜ.
ಈ ಥರ ಎಮ್ಮೆ ಮೇಯ್ದಿದ್ದು ಇದೆ ನೋಡಿದ್ ನಾವು.
ಹೌದೌದು.
ಧಾರವಾಡ ಎಮ್ಮೆ ಅಂತಾರೆ ಅದು.
ಹಾಂ ಹಾಂ, ಇದು ಧಾರವಾಡ ಇನ್ನೇನು ಹತ್ರನೇ ಅಲ್ಲ.
ಹತ್ರ ಆಗುತ್ತಲ್ಲ, ಅದಕ್ಕೆ ಧಾರವಾಡ ಎಮ್ಮೆ.
ಹಾಂ.